ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ದೊಮ್ಮಸಂದ್ರ ನರಸಿಂಹ ಅಂತ. ನಾನೀಗ ಯಾಕಂದ್ರೆ ಮಾತಾಡಬೇಕು ಅಂದರೆ, ಈ ಸಾಹಿತ್ಯ ಸಮ್ಮೇಳನ ಮಾಡ್ತಾಯಿದ್ದಾರೆ ಜನ ನಂಗಲಿ ಗಡಿಭಾಗದಲ್ಲಿ ಸಾಹಿತ್ಯ ಸಮ್ಮೇಳನ ಮಾಡ್ತಾಯಿದ್ದಾರೆ. ಸಾಹಿತ್ಯ ಸಮ್ಮೇಳನ ಮಾಡೋದು ನಮ್ಮ ವಿರೋಧ ಅಲ್ಲ. ಹುಟ್ಟೂರು ಇದು DVG ಅವರ ಹುಟ್ಟೂರು ಮೂಡಲ ಬಾಗಿಲು ಅಂತ. ಆ ಮೂಡಲ ಬಾಗಿಲಿನಲ್ಲಿ DVG ಅವರ ಪ್ರತಿಮೆ ಇಲ್ಲ. ನಮಗೆ ಆ ಪ್ರತಿಮೆಯನ್ನು ಕಂಪಲ್ಸರಿ ನಮ್ಮ ವಿದ್ಯಾರ್ಥಿ ಪೀಳಿಗೆಗೆ, ಯುವಕರ ಪೀಳಿಗೆಗೆ ಎಲ್ಲ ಪ್ರತಿಮೆ ಅಗತ್ಯ ಇದೆ. ಆದ್ದರಿಂದ ನಮ್ಮ ವಿರೋಧ ಏನು ಅಂತ ಹೇಳಿದ್ರೆ, DVG ಪ್ರತಿಮೆ ಬೇಕು ಅಂತ. ಆ DVG ವೃತ್ತದಲ್ಲೇ ಮಾಡಬೇಕು DVG ಪ್ರತಿಮೆಯನ್ನು. ಅದು ಮಾಡಿದ್ರೆ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ. ಇಲ್ಲದಿದ್ದರೆ ನನ್ನ ಸಾಹಿತ್ಯ ಸಮ್ಮೇಳನಕ್ಕೆ ನನ್ನ ವಿರೋಧ ಇದೆ. ಇಡೀ ಜನಪ್ರತಿನಿಧಿಗಳಿಗೆ ನನ್ನ ವಿರೋಧ, ಧಿಕ್ಕಾರ ಇದೆ. ದಯವಿಟ್ಟು ಕನ್ನಡ ಪರ ಸಂಘಟನೆಗಳು, ಶಿಕ್ಷಕರು ಮತ್ತು ಪತ್ರಕರ್ತರು, ಮುಖ್ಯವಾಗಿ ಪತ್ರಕರ್ತರ ಪಿತಾಮಹ DVG ಅವರಾಗಿದ್ದು, ಅವರು ಈ ಭಾಗದಲ್ಲಿ ಸಹಾಯ ಮಾಡಬೇಕು, ಸಪೋರ್ಟ್ ಮಾಡಬೇಕು, ಸಹಕಾರ ನೀಡಬೇಕು ಈ ಪ್ರತಿಭಟನೆಗೆ ಅನ್ನೋದು ನನ್ನ ಭಾವನೆ.
ಪ್ರತಿಭಟನೆ
ಕೊಡ್ತಾ ಇದ್ದಾರೆ ಸರ್, ಎಲ್ಲ ಸಂಘಟನೆ, ಕನ್ನಡ ಪರ ಸಂಘಟನೆಗಳು ಕೊಡ್ತಾ ಇದ್ದಾರೆ, ದಲಿತ ಪರ ಸಂಘಟನೆಗಳು ಕೊಡ್ತಾ ಇದ್ದಾರೆ, ಎಲ್ಲೂ ಕೊಡ್ತಾ ಇದ್ದಾರೆ. ಪ್ರತಿಭಟನೆ ನಾವು ಮಾಡ್ತೀವಿ ಸರ್.
ಇವತ್ತು ನಿಮ್ಮ ಜೊತೆ ಯಾರು ಬಂದಿಲ್ಲ?
ನಾನೊಬ್ಬನೇ ಬಂದಿದ್ದೀನಿ, ಬೆಂಬಲ ಇದೆ, ಅವರೆಲ್ಲ ಬೆಂಬಲ ಬರ್ತಾರೆ. 5ನೇ ತಾರೀಕು ನಿಂಗ್ಲಿ ಭಾಗಕ್ಕೆ ಎಲ್ಲರೂ ಬರ್ತಾರೆ.
ಏನ್ ಮಾಡ್ತೀರ ಅವತ್ತು?
ಪ್ರತಿಭಟನೆ ಕಪ್ಪು ಬಾವುಟ ಆರ್ಸಕ್ಕೂ ರೆಡಿ ಇದ್ದೀವಿ ನಾವು.
ಎಲ್ಲಿ?
ಪ್ರತಿಮೆ ನಿಂಗ್ಲಿಯಲ್ಲಿ ಪ್ರತಿಮೆಯನ್ನು ಅನಾವರಣ ಮಾಡಿ DVG ವೃತ್ತದಲ್ಲಿ ಅನಾವರಣ ಮಾಡಿದ್ರೆ ನಾವೆಲ್ಲ ಬೆಂಬಲ ಇದ್ದೀವಿ, ಸಾಹಿತ್ಯ ಸಮ್ಮೇಳನ ಮಾಡೋಕ್ಕೆ ಬೆಂಬಲ ಇದ್ದೀವಿ.
ಇಲ್ಲಾಂದ್ರೆ
ಇಲ್ಲಾಂದರೆ ನಮ್ಮ ವಿರೋಧ ಇದೆ. ಇಡೀ ರಾಜ್ಯ ಪ್ರತಿನಿಧಿಗಳ ಧಿಕ್ಕಾರ ಆಗ್ತೀವಿ. ಮತ್ತು ಇಲ್ಲಿರೋ ಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ದಯವಿಟ್ಟು ಇದು ಸಹಕಾರ ನೀಡಬೇಕು. ಪ್ರತಿಮೆಯನ್ನು ಅನಾವರಣ ಮಾಡಿ ಮತ್ತು ಸಾಹಿತ್ಯ ಸಮ್ಮೇಳನ ಮಾಡೋಕ್ಕೆ ಸಿದ್ಧರಾಗಿ ನಾವೆಲ್ಲ ಬೆಂಬಲ ಇದೆ.
ಅಲ್ಲ, ಅದು ಅನುಮತಿ ಇದೆಯಾ ಪ್ರತಿಮೆ ಇಡೋದಕ್ಕೆ?
ಅನುಮತಿ ಇದೆ. ಇವರು ಅಂಬರೀಷ್ ಪೀಳಿಗೆಗಳಿಂದ ಶಾಸಕರಾದ ಅಂಬರೀಷ್ ಅವರಿಂದ ಮತ್ತು ಎಚ್ ನಾಗೇಶ್ ಅವರು, ಕೊತ್ತೂರು ಮಂಜು ಅವರು ಎಲ್ಲ ಅನುಮತಿ ಕೊಟ್ಟಿದ್ದಾರೆ, ಎಲ್ಲ ರೆಡಿ ಮಾಡ್ತಿದೆ. ಮೊನ್ನೆ ಕೇಳಿದ್ರೆ ಸಾಹಿತ್ಯ ಇದು ತಾಲೂಕ್ ಪಂಚಾಯತಿಯಲ್ಲಿ ಮೊನ್ನೆ ಸಾಹಿತ್ಯ ಸಮ್ಮೇಳನ ದಿನ ಕೇಳಿದ್ರೆ ಅದು ರೆಡಿ ಆಗ್ತಾಯಿದೆ, ಇದು ರೆಡಿ ಆಗ್ತಾಯಿದೆ, ಪ್ರತಿಮೆ ರೆಡಿಯಾಗಿದೆ, ಅನಾವರಣ ಮಾಡಿಬಿಡ್ತೀವಿ, 3 ದಿನದಲ್ಲ ಮಾಡಿಬಿಡ್ತೀವಿ ಅಂತ ಹೇಳಿದ್ದಾರೆ.
ಈಗ ಅನುಮತಿ ಪತ್ರ ನೀವು ನೋಡಿದ್ದೀರಾ?
ಅಲ್ಲಿ ತೋರಿಸಿದ್ದಾರೆ, ಅನುಮತಿ ಪತ್ರ ಇದೆ ಅಂತ ತೋರಿಸಿದ್ದಾರೆ.
ನೀವು ನೋಡಿದ್ದೀರಾ?
ನಾನು ನೋಡಿಲ್ಲ. ನಮಗೆ DVG ವೃತ್ತ ಇದೆಯಲ್ಲ ಅಲ್ಲಿ.
ಇದೆ.
ಹಾಂ
ಪುತ್ಥಳಿ ಅನಾವರಣ ಮಾಡೋದಕ್ಕೆ ಅನುಮತಿ ಬೇಕಾಗತ್ತೆ.
ಹಾಂ ಯಾಕೆ ಬೇಕಾಗಿತ್ತು ಸರ್? ಈಗ ಎಲ್ಲ ಇದನ್ನು ಪುತ್ಳಿಗಳನ್ನು ಇಡ್ತಾ ಇದ್ದಾರಲ್ಲ, ನಮ್ಮ DVG ಹುಟ್ಟೂರಲ್ವ ಇದು, DVG ಹುಟ್ಟೂರವಲ್ಲ ಇದು. ಅವ್ರ ಪ್ರತಿಮೆ ಇಡೋಕ್ಕೆ ಏನಕ್ಕೆ ಅನುಮತಿ ಬೇಕು ಸರ್? ಎಲ್ಲ ಸೇರ್ಕೊಂಡ್ರೆ ಇದು ಒಗ್ಗಟ್ಟಾದರೆ ಯಾವ ಅನುಮತಿ ಬೇಕಲ್ಲ? ನಾವೇ ಒಂದು ಸುಪ್ರೀಂ ಕೋರ್ಟು ಸರ್, ಎಲ್ಲರೂ ಜನಗಳೇ ಒಂದು ಸುಪ್ರೀಂ ಕೋರ್ಟು ಸರ್. ಜನಗಳು ಹೇಳಿದ್ದೇ ಮಾತಲ್ವಾ? ಎಲ್ಲ ಜನಗಳು ನಾವು ಒಗ್ಗಟ್ಟಿದ್ರೆ ಯಾಕೆ ಸರ್ ಆಗಲ್ಲ? ಅದೇ ಯಾಕೆ ಸರ್ ಪ್ರತಿಮೆಗೆ ಅನುಮತಿ ಬೇಕು? ತಾವೇ ಹೇಳಿ ಸರ್, ಏನಕ್ಕೆ ಬೇಕು ಅನುಮತಿ? ಎಲ್ಲ ಒಂದಾಗಿ ನಾವು ನಮ್ಮದೂರು, ನಮ್ಮೂರಲ್ಲಿ ನಮ್ಮ ವ್ಯಕ್ತಿಯನ್ನು ಪ್ರತಿಷ್ಠಾಪನೆ ಮಾಡೋಕ್ಕೆ ನಮ್ಗೆ ಯಾಕೆ ಸರ್ ಅನುಮತಿ ಬೇಕು?
ಸರ್ಕಾರ ಆದೇಶ ಹೊರಡಿಸಿದೆಯಲ್ಲ, ಪ್ರತಿಮೆಗಳಿಗೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಆಮೇಲೆ ಅದಕ್ಕೆ ಯಾರು ಜವಾಬ್ದಾರಿ?
ಈ ರಾಜ್ಯದಲ್ಲಿ ಪ್ರತಿಮೆಗಳು ಮಾಡ್ತಾ ಇದಾರಲ್ಲ ಸರ್.
ಅಲ್ಲ, ಈಗ ಪ್ರತಿಮೆ ಇಟ್ಟರೆ ಅದಕ್ಕೆ ಜವಾಬ್ದಾರಿ ಯಾರು?
ಜವಾಬ್ದಾರಿ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ನಗರಸಭಾ ಇದೆ, ಸಾಹಿತ್ಯ ಪರಿಷತ್ ಇದೆ, ಅದಕ್ಕೋಸ್ಕರ ಸಾಹಿತ್ಯ ಅಧ್ಯಕ್ಷರಾಗಿದ್ದಾರೆ, ಸದಸ್ಯರುಗಳಾಗಿದ್ದಾರೆ, ರಾಜ್ಯಾಧ್ಯಕ್ಷರುಗಳಾಗಿದ್ದಾರೆ, ಅವರೆಲ್ಲ ಇದಾರಲ್ಲ ಸರ್.
ಯಾರು?
ಎಲ್ಲ ನಮ್ಮ ಪ್ರತಿಮೆನ ನಾವು ಕಾಪಾಡ್ಕೊಳ್ಳೋಕೆ ನಾವು ರೆಡಿ ಇದೀವಲ್ಲ ಸರ್.
ಕೊನೆಯದಾಗಿ ಏನು ಹೇಳ್ತೀರಿ?
ನನ್ನ ಸಾಹಿತ್ಯ ಸಮ್ಮೇಳನಕ್ಕೆ ನನ್ನ ವಿರೋಧ ಇದೆ. ನನ್ನ ಪ್ರತಿಮೆ DVG ವೃತ್ತದಲ್ಲಿ DVG ಅವರ ಪ್ರತಿಮೆ ಇಡಬೇಕು. ಇಟ್ಟವರೆಗೂ ನಾವು ಸಾಹಿತ್ಯ ಸಮ್ಮೇಳನ ಮಾಡಕ್ಕೆ ಬಿಡಲ್ಲ. ನನ್ನ ವಿರೋಧ ಇದೆ. ಸಾಹಿತ್ಯ ಸಮ್ಮೇಳನಕ್ಕೆ ನಮ್ಮ ವಿರೋಧ ಇದೆ.